Hi, hello, welcome back to my YouTube channel. Weight loss ಜರ್ನಿಗೂ ಮುಂಚೆ ನಾನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಅನ್ನೋದೇ ಈ ವಿಡಿಯೋದಲ್ಲಿ ಇರೋವಂಥದ್ದು. ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬ ಯೂಸ್ಫುಲ್ ಆಗಿರುತ್ತೆ. ವೆಯ್ಟ್ ಲಾಸ್ ಮಾಡಬೇಕಂದ್ರೆ ಸ್ವಲ್ಪ ಪ್ರೀ ಪ್ಲ್ಯಾನಿಂಗ್ ಏನಿರಬೇಕು, ಅಡ್ವಾನ್ಸ್ ಪ್ರಿಪ್ರೇಷನ್ ಏನಿರಬೇಕು ಸೊ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮಗೆ ವೆಯ್ಟ್ ಲಾಸ್ ಡ್ರಿಂಕ್ ಇರುತ್ತೆ ಈ ವಿಡಿಯೋದಲ್ಲಿ, ಮಾರ್ನಿಂಗ್ ವೆಯ್ಟ್ ಲಾಸ್ ಡ್ರಿಂಕ್ ಇರುತ್ತೆ ಆ್ಯಂಡ್ ನೈಟ್ ವೆಯ್ಟ್ ಲಾಸ್ drink ಇರುತ್ತೆ. ಆ್ಯಂಡ್ ಸ್ನ್ಯಾಕ್ಸಿಗೆ ನೀವು ಹೇಗೆ ವೆಯ್ಟ್ ಲಾಸ್ಗೆ ಸೀಡ್ಸ್ಗಳನ್ನು ಯಾವೆಲ್ಲ ಸೀಡ್ಸ್ ತಗೊಂಡಿದ್ದೀನಿ ಪ್ರತಿಯೊಂದು ಅಪ್ಡೇಟ್ ನಿಮಗೆ ಈ ವಿಡಿಯೋದಲ್ಲಿ ಇರುತ್ತೆ.
ಈಗ ನಾನು ತೋರಿಸ್ತಾ ಇರುವಂಥದ್ದು ರೆಸಿಪಿ ಬಂದು ನಿಮಗೆ ಮಾರ್ನಿಂಗ್ ವೆಯ್ಟ್ ಲಾಸ್ ಡ್ರಿಂಕ್. ಇದು ಡಿಟಾಕ್ಸ್ ಥರ ನಿಮಗೆ ಕೆಲಸ ಮಾಡುತ್ತೆ. ಬೀಟ್ರೂಟ್, ಕ್ಯಾರೆಟ್ ಒಂದು ತೊಗೊಂಡಿದ್ದೀನಿ, ಒಂದು ಬೀಟ್ರೂಟು ಮತ್ತು ಅರಿಶಿನ ಒಂದು ತುಂಡಷ್ಟು, ಶುಂಠಿ, ಲೆಮನ್ ಇಷ್ಟನ್ನು ನಾನು ಚೆನ್ನಾಗಿ ನೀರು ಹಾಕಿಬಿಟ್ಟು ಪೇಸ್ಟ್ ಥರ ಮಾಡ್ಕೊಳ್ತೀನಿ. ಇದನ್ನು ನೀವು ಶೋಧಿಸಿ ಕೂಡ ಇಟ್ಕೊಳ್ಬೋದು, ಇಲ್ಲ ಹಾಗೆ ಅದರ ಅಂಶ ಹೋಗುತ್ತೆ ಶೋಧಿಸಿಟ್ಕೊಂಡ್ರೆ. ನಾನು ಶೋಧಿಸ್ತಾ ಇಲ್ಲ. ಸೊ ಡೈರೆಕ್ಟ್ಲಿ ಇದನ್ನು ಕ್ಯೂಬ್ಸ್ ಥರ ಮಾಡಿಟ್ಕೊಂಡು ಪ್ರಿಸರ್ವೇಟಿವ್ ಮಾಡಿ ಇಟ್ಕೊಳ್ಳೋಣ ಅಂಥೇಳಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮಾರ್ನಿಂಗ್ ಒಂದು ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತಿದೆ, ಡಿಟಾಕ್ಸ್ ಥರ ಕೆಲಸ ಮಾಡುತ್ತೆ. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ನೋಡಿ ಈ ರೀತಿ ಇದು ರೆಡಿ ಆಗುತ್ತೆ. ಇದನ್ನು ಬೇಕಾದರೆ ನೀವು ಶೋಧಿಸ್ಕೊಳ್ಬೋದು, ಬೇಡ ಅನ್ನೋರು ಹಾಗೆ ನೀವು ಇದನ್ನು ಐಸ್ ಕ್ಯೂಬ್ ಥರ ಮಾಡಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ನಾನು ಇದನ್ನು ಡೈರೆಕ್ಟಾಗಿ ಅದರ ಪ್ರೋಟೀನ್ ಅದರ ಅಂಶ ಎಲ್ಲ ಹೋಗ್ಬಿಡುತ್ತೆ, ಹಾಗಾಗಿ ಶೋಧಿಸ್ತಾ ಇಲ್ಲ. ಡೈರೆಕ್ಟ್ ನಾನು ಐಸ್ ಕ್ಯೂಬಲ್ಲಿ ಟ್ರೇಯಲ್ಲಿ ಹಾಕಿಬಿಟ್ಟು ನಾನು ಇದನ್ನು ಐಸ್ ಕ್ಯೂಬಾಗಿ ಮಾಡಿಕೊಂಡು ಬೆಳಗ್ಗೆ ಇದನ್ನು ಹೇಗೆ ಕುಡಿಯೋದು ಅಂದರೆ, ಚೆನ್ನಾಗಿ ಬಿಸಿನೀರು ಕಾಯಿಸ್ಕೊಂಬಿಟ್ಟು 1 ಆರ್ 2 ಕ್ಯೂಬ್ಸ್ನ ಹಾಕ್ಕೊಂಡು ನೀವು ಕುಡಿಯೋದ್ರಿಂದ ಇದು ನಿಮ್ಮ ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುತ್ತೆ ಮತ್ತು ಡಿಟಾಕ್ಸ್ ಥರ ಇದು ನಿಮ್ಮ ಡೈಜೆಷನ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ನಾನಿಲ್ಲಿ ಸೀಡ್ಸ್ಗಳನ್ನು ತಗೊಂಡಿದ್ದೀನಿ. ವೆಯ್ಟ್ ಲಾಸ್ ಮಾಡಬೇಕಂದ್ರೆ ಕಂಪಲ್ಸರಿ ಸೀಡ್ಸು ಬೇಕೇ ಬೇಕು. ನಮ್ಮ ಊಟಕ್ಕಾಗಿರ್ಬೋದು, ಬ್ರೇಕ್ಫಾಸ್ಟ್ಗಾಗಿರ್ಬೋದು, ದಿನಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಸೀಡ್ಸನ್ನು ನಾವು ತಿನ್ನಲೇಬೇಕು. ಹಾಗಾಗಿ ನಾನಿಲ್ಲಿ 3 ಥರದ ಸೀಡ್ಸ್ನ ತಗೊಂಡಿದ್ದೀನಿ. ಪಂಪ್ಕಿನ್, ಸೂರ್ಯಕಾಂತಿ ಬೀಜ ಮತ್ತು ವಾಟರ್ ಮೆಲನ್, ಕಲ್ಲಂಗಡಿ ಹಣ್ಣಿನ ಬೀಜನ ಎಲ್ಲ ಕಾಲು ಕಾಲು ಕೆಜಿ ತೊಗೊಂಬಂದು ಇದನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗ ನಿಮಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ಬೇಗ ಹಾಳಾಗೋದಿಲ್ಲ. ಸೊ ಇದನ್ನು ನೀವು ಬ್ರೇಕ್ಫಾಸ್ಟ್ ಜೊತೆ ಅಥವಾ ಲಂಚ್ ಜೊತೆ ಅಥವಾ ಡಿನ್ನರ್ ಜೊತೆ ಪ್ರತಿನಿತ್ಯ ಅಟ್ಲೀಸ್ಟ್ 1 ಆರ್ 2 ಟೇಬಲ್ ಸ್ಪೂನ್ ನೀವು ಈ ಸೀಡ್ಸ್ನ ತಿನ್ನಲೇಬೇಕು. ಇದು ನಿಮ್ಮ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ ರೀತಿ ಫ್ರೈಡ್ ಮಾಡಿ ಇಟ್ಕೊಳ್ಳಿ. ಆದಷ್ಟು ಸಾಲ್ಟ್ನ ಅವಾಯ್ಡ್ ಮಾಡಿ. ನಾನು ಸಾಲ್ಟ್ ಹಾಕದೇ ಮಾಡ್ಕೊಂಡಿದ್ದೀನಿ, ಜಸ್ಟ್ ಫ್ರೈಡ್ ಮಾಡಿದರೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೀವು ಬ್ರೇಕ್ಫಾಸ್ಟ್ ಮಾಡುವಾಗ ಎಲ್ಲ ಇನ್ಕ್ಲೂಡ್ ಮಾಡಿಕೊಂಡು ತಿನ್ಬೋದು. ನೋಡಿ, ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಈ ಥರ ತಗೊಂಡಿದ್ದೀನಿ. ಉಪ್ಪಿಟ್ಟು ಸ್ವಲ್ಪ, ಎಗ್ಗು ಮತ್ತು ಸೀಡ್ಸು ಆ್ಯಂಡ್ ತರಕಾರಿ. ಈಗ ನಾವು ನೈಟ್ ವೆಯ್ಟ್ ಲಾಸ್ ಡ್ರಿಂಕ್ನ ಮಾಡ್ಕೊಳ್ತಾ ಇದ್ದೀವಿ. ಇದಂತೂ ಬೇಗ ನಿಮ್ಮ ಫ್ಯಾಟನ್ನು ಕಮ್ಮಿ ಮಾಡುತ್ತೆ ಸಮ ಪ್ರಮಾಣದಲ್ಲಿ ಓಂಕಾಳು, ಸಮ ಪ್ರಮಾಣದಲ್ಲಿ ಜೀರಾ ಮತ್ತು ಸೋಂಪು, ಅಂದರೆ ಎಲ್ಲ 100-100 ಗ್ರಾಮ್ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ಸಣ್ಣ ಉರಿಯಲ್ಲೇ ಇದು ಡ್ರೈ ಆಗಿ ಫ್ರೈ ಮಾಡಬೇಕು. ಸೊ ನೀವು ಯಾವುದೇ ರೀತಿ ಆಯಿಲು ನೀರು ಏನು ಹಾಕಬಾರ್ದು, ಜಸ್ಟ್ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಈ ಥರ ಚೆನ್ನಾಗಿ ಹುರ್ಕೊಂಡು ತಣ್ಣಗಾದ ಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ನೀವು ಇದನ್ನು ತರಿ ತರಿಯಾಗಿ ಅಥವಾ ನುಣ್ಣಗೆ ಪೌಡ್ರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಹಾಗಾದರೆ ಹೇಗೆ ಪ್ರಿಪೇರ್ ಮಾಡೋದು ಅಂದರೆ, ಬಿಸಿನೀರಿಗೆ ನೀವು ಇದು 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ರಾತ್ರಿ ಮಲಗಬೇಕಾದ್ರೆ 1 ಟೇಬಲ್ ಸ್ಪೂನಷ್ಟು ಪೌಡ್ರನ್ನ ಒಂದು ಲೋಟ ಬಿಸಿನೀರಿಗೆ ಹಾಕ್ಕೊಂಡು ಕುಡಿಯೋದು, ಮಲಗೋದ್ರಿಂದ ಇದು ಡೈಜೆಷನ್ಗೆ ನಿಮ್ಗೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. ಡಿಟಾಕ್ಸ್ ಥರ ನಿಮ್ಮ ಬಾಡಿನ ಇದು ಆರಾಮಾಗಿ ಹೆಲ್ದಿಯಾಗಿ ಫಿಟ್ ಆ್ಯಂಡ್ ಫೈನಾಗಿ ಇಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೋಡ್ತಾ ಇರ್ಬೋದು, ಇಷ್ಟು ಪೌಡ್ರಸ್ಸು ಒಬ್ಬರು ಕುಡಿತೀರಾ ಅಂದರೆ ನಿಮಗೆ ಆರಾಮಾಗಿ 15ರಿಂದ 20 ದಿನ ಇದು ಬರುತ್ತೆ. ಸೊ ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆಯಿಂದ ನನ್ನ ವೆಯ್ಟ್ ಲಾಸ್ ವಿಡಿಯೋ ಬರುತ್ತೆ ನೋಡಿ.
ಈ ಡಿಟಾಕ್ಸ್ ಮಾಡ್ಕೊಳ್ಳೋ ವಿಧಾನ ಇಷ್ಟೇ. ಒಂದು ಲೋಟ ಬಿಸಿನೀರು ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನಷ್ಟು ನಾನು ಡಿಟಾಕ್ಸ್ದೇನು ವೆಯ್ಟ್ ಲಾಸ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನೋ ಡ್ರಿಂಕಿಂಗ್ ಪೌಡ್ರು, ಅದನ್ನು ಸೇರಿಸ್ಕೊಂಡು ಈಗ ಚೆನ್ನಾಗಿ ಒಂದು ಸ್ಪೂನ್ ಸಹಾಯದಿಂದ ಇದನ್ನು ಚೆನ್ನಾಗಿ ಕಲಕಿದ್ರೆ ನಿಮಗೆ ಡಿಟಾಕ್ಸ್ ಡ್ರಿಂಕ್ ರೆಡಿ ಆಗುತ್ತೆ. ಇದು ಬೇಗ ನಿಮ್ಮ ಫ್ಯಾಟ್ನ ಬರ್ನ್ ಮಾಡುತ್ತೆ, ತುಂಬಾ ಯೂಸ್ಫುಲ್ಲಾಗಿ ಬೇಗ ವೆಯ್ಟ್ನ ರೆಡ್ಯೂಸ್ ಮಾಡ್ಬೋದು. ಫಾಸ್ಟರ್ ಬೂಸ್ಟರ್ ಅಂತಲೇ ಹೇಳ್ಬೋದು ಇದು ವೆಯ್ಟ್ ಲಾಸ್ ಮಾಡಲಿಕ್ಕೆ. ಸೊ ಮತ್ತು ನಿಮಗೆ ಓಮ್ ಕಾಳು ಡೈಜೆಷನ್ಗೆಲ್ಲ ತುಂಬಾ ಒಳ್ಳೆಯದು. ಸೊ ಇದರಲ್ಲಿ ಹಲವಾರು ಬೆನಿಫಿಟ್ಸ್ ಇದೆ. ಖಂಡಿತವಾಗ್ಲೂ ನೀವು ಪ್ರತಿನಿತ್ಯ ಒಂದೊಂದು ಮಾಡ್ಕೊಳ್ಳೋಕೆ ಬೇಸರ ಅಂದರೆ ಒಂದೇ ಸಲ ನೀವು ಈ ರೀತಿ ಆರಾಮಾಗಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಮ ಒಂದು 30 ದಿನ ಏನು ಒಂದು ತಿಂಗಳು ವೆಯ್ಟ್ ಲಾಸ್ ತಗೊಳ್ತೀರೋ ಅದಕ್ಕೆ ಇದು ಪರ್ಫೆಕ್ಟ್ ಆದಂಥ ವಿಧಾನ. ಈ 3 ವಿಧಾನವನ್ನು ನೀವು ಟ್ರೈ ಮಾಡಿ. Thanks for watching. Good night.